Raghavendra ಸ್ವಾಮಿಗಳ ಪವಾಡ ಕಥೆಗಳು ಭಕ್ತರಲ್ಲಿ ಅಪಾರ ನಂಬಿಕೆ ಮತ್ತು ಭಕ್ತಿಯನ್ನು ಹುಟ್ಟಿಸುತ್ತವೆ. ಇಂತಹ ಅನೇಕ ಪವಾಡಗಳಲ್ಲಿ ಒಂದು ಪ್ರಸಿದ್ಧ ಕಥೆಯನ್ನು ಇಲ್ಲಿ ವಿವರಿಸುತ್ತೇನೆ. ಒಂದು ಕಾಲದಲ್ಲಿ ಮಂತ್ರಾಲಯದ ಸಮೀಪದ ಹಳ್ಳಿಯಲ್ಲಿ ಒಬ್ಬ ಬಡ ಬ್ರಾಹ್ಮಣನು ತನ್ನ ಕುಟುಂಬದೊಂದಿಗೆ ವಾಸಿಸುತ್ತಿದ್ದ. ಅವನು ಅತ್ಯಂತ ಧರ್ಮನಿಷ್ಠನಾಗಿದ್ದರೂ ದಾರಿದ್ರ್ಯದಿಂದ ಬಳಲುತ್ತಿದ್ದ. ಅವನಿಗೆ ಒಬ್ಬನೇ ಮಗನಿದ್ದು, ಆ ಮಗನೇ ಅವನ ಜೀವನದ ಆಧಾರವಾಗಿದ್ದ. ಒಂದು ದಿನ ಆ ಮಗ ಹಠಾತ್ತನೆ ಭಾರೀ ಅನಾರೋಗ್ಯಕ್ಕೆ ಒಳಗಾದ. ಎಷ್ಟೇ ಔಷಧಿ, ವೈದ್ಯರನ್ನು ಕರೆಸಿದರೂ ಪ್ರಯೋಜನವಾಗಲಿಲ್ಲ. ಕೊನೆಗೆ ಆ ಮಗು ಪ್ರಾಣ ಬಿಟ್ಟಿತು. ಮಗನ ಸಾವಿನಿಂದ ಆ ತಂದೆ ತಾಯಿ ದುಃಖದಲ್ಲಿ ಮುಳುಗಿದರು. ಅವರ ಜೀವನವೇ ಕತ್ತಲಾದಂತಾಯಿತು. ದುಃಖದಿಂದ ಕಂಗೆಟ್ಟ ಆ ತಂದೆ, ನನಗೆ ಇನ್ನೇನೂ ದಾರಿ ಇಲ್ಲ ಎಂದುಕೊಂಡು ಮಗನ ಮೃತದೇಹವನ್ನೇ ಹೊತ್ತು ಮಂತ್ರಾಲಯಕ್ಕೆ ಬಂದನು. ಅವನು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮುಂದೆ ಕುಳಿತು ಅಳಲಾರಂಭಿಸಿದ. ಗುರುಗಳೇ, ನನ್ನ ಜೀವನದ ಏಕೈಕ ಆಸರೆಯೇ ಈ ಮಗು. ನೀವು ಕರುಣೆಯ ಸಾಗರ. ನಿಮ್ಮ ಕೃಪೆಯಿಂದಲೇ ನನ್ನ ಜೀವನ ಉಳಿಯಬೇಕು ಎಂದು ಹೃದಯಪೂರ್ವಕವಾಗಿ ಪ್ರಾರ್ಥಿಸಿದನು. ಅವನ ಅಳಲಿನಲ್ಲಿ ನಿಜವಾದ ಭಕ್ತಿ ಮತ್ತು ಸಂಪೂರ್ಣ ಶರಣಾಗತಿ ಕಾಣಿಸುತ್ತಿತ್ತು. ಆ ಸಮಯದಲ್ಲಿ ಅಲ್ಲಿದ್ದ ಭಕ್ತರು ಅವನ ದುಃಖವನ್ನು ನೋಡಿ ದಯೆ ತೋರಿದರು. ಕೆಲವರು ಅವನಿಗೆ ಸಮಾಧಾನ ಹೇಳಿದರು. ಆ ತಂದೆಯ ನಂಬಿಕೆ ಮಾತ್ರ ಅಚಲವಾಗಿತ್ತು. ಅವನು ನಿರಂತರವಾಗಿ ರಾಘವೇಂದ್ರ ಸ್ವಾಮಿಗಳ ನಾಮಸ್ಮರಣೆ ಮಾಡುತ್ತಾ ಬೃಂದಾವನದ ಮುಂದೆ ಕುಳಿತಿದ್ದ. ಗುರು ರಾಘವೇಂದ್ರ, ನೀನೇ ನನ್ನ ರಕ್ಷಕ ಎಂದು ಅವನು ಮನಸಾರೆ ಮೊರೆಯಿಟ್ಟ. ಅಂದು ರಾತ್ರಿ ಆ ತಂದೆಗೆ ಕನಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳು ದರ್ಶನ ನೀಡಿ, ಭಯಪಡಬೇಡ, ನಿನ್ನ ಭಕ್ತಿ ನಿಜವಾದುದು, ನಿನ್ನ ಮಗನಿಗೆ ಏನೂ ಆಗುವುದಿಲ್ಲ ಎಂದು ಹೇಳಿದರು. ಆ ಕನಸಿನಿಂದ ಎಚ್ಚರಗೊಂಡ ತಂದೆಗೆ ಅಚ್ಚರಿಯೂ ಭಯವೂ ಆಸೆಯೂ ಆಯಿತು. ಬೆಳಗ್ಗೆ ಬೃಂದಾವನ ಬಳಿ ಇದ್ದಾಗ ಅಚಾನಕ್ಕಾಗಿ ಮಗು ಚಲನೆ ತೋರಿಸತೊಡಗಿತು. ಸ್ವಲ್ಪ ಹೊತ್ತಿನಲ್ಲೇ ಮಗು ಕಣ್ಣು ತೆರೆದು ಅಳಲಾರಂಭಿಸಿತು. ಇದನ್ನು ಕಂಡು ಅಲ್ಲಿ ಸೇರಿದ ಎಲ್ಲ ಭಕ್ತರು ಆಶ್ಚರ್ಯಚಕಿತರಾದರು. ಮೃತನಾಗಿದ್ದ ಮಗು ಮತ್ತೆ ಜೀವಂತವಾದುದು ಎಲ್ಲರಿಗೂ ಅಸಾಧ್ಯವೆನಿಸಿತು. ಆ ತಂದೆ ತಾಯಿ ಸಂತೋಷದಿಂದ ಕಣ್ಣೀರು ಸುರಿಸುತ್ತಾ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮುಂದೆ ನಮಸ್ಕರಿಸಿದರು. ಇದು ನನ್ನ ಗುರುಗಳ ಕೃಪೆಯೇ ಎಂದು ಅವರು ಘೋಷಿಸಿದರು. ಈ ಪವಾಡದ ಸುದ್ದಿ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಹರಡಿತು. ಅನೇಕ ಜನರು ಮಂತ್ರಾಲಯಕ್ಕೆ ಬಂದು ರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನು ಸ್ಮರಿಸಲು ಆರಂಭಿಸಿದರು. ಈ ಕತೆ ನಮಗೆ ಒಂದು ಮಹತ್ವದ ಸಂದೇಶ ನೀಡುತ್ತದೆ. ನಿಜವಾದ ಭಕ್ತಿ, ಶ್ರದ್ಧೆ ಮತ್ತು ಸಂಪೂರ್ಣ ನಂಬಿಕೆ ಇದ್ದರೆ ಅಸಾಧ್ಯವೂ ಸಾಧ್ಯವಾಗುತ್ತದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಕಾಪಾಡು ತಂದೆ.